ಜೋ ಎಂದು ಜೋಗಿ ಜಗದೀಶ, ಜೋ ಜೋ ಎಂದ ಜ್ಯೋತಿ ಪ್ರಕಾಶ, ಜೋ ಜೋ ಎಂದು ಜೋಗಿ ಸರ್ವೇಶ, ಹಿಂಗೆ ಜೋ ಎಂದ ತೂಗಿರಿ ಸಿದ್ಧಾರೂಢೇಶ, ಜೋ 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 ಜೋ. ಹಿಂಗೆ ಜೋ ಎಂದು ತೂಗಿರಿ ಸಿದ್ಧಾರೂಢೇಶ, ಜೋ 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 ಜೋ.
ಹಿಂಗೆ ಜೋ ಎಂದು ತೂಗಿರಿ ಸಿದ್ಧಾರೂಢೇಶ, ಜೋ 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 ಜೋ. ಹಿಂಗೆ ಜೋ ಎಂದು ತೂಗಿರಿ ಸಿದ್ಧಾರೂಢೇಶ, ಜೋ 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 ಜೋ.
ಯಾರಿಗೆ ತಿಳಿದಿಲ್ಲ ಗುರುವಿನ ಅಂತ, ಸುತ್ತ ಜಾಳ ಹಾಕ್ಯಾರ ಮಾಯದ ಮಮತ, ಪರಪಂಚ ಮಾಡಿ ಪರಮಾತ್ಮ ಗೆದಿಯಂತ, ಹಿಂಗೆ ಜಗ ಉತ್ಪತ್ತಿ ಮಾಡ್ಯಾರ ಸ್ವಾಮಿ ಬಲವಂತ, ಜೋ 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 ಜೋ. ಹಿಂಗೆ ಜಗ ಉತ್ಪತ್ತಿ ಮಾಡ್ಯಾರ ಸ್ವಾಮಿ ಬಲವಂತ, ಜೋ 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 ಜೋ.
ಹಿಂಗೆ ಸ್ವಾಮಿ ಉತ್ಪತ್ತಿ ಮಾಡ್ಯಾರ ಸ್ವಾಮಿ ಬಲವಂತ, ಜೋ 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 ಜೋ. ಹಿಂಗೆ ಸ್ವಾಮಿ ಉತ್ಪತ್ತಿ ಮಾಡ್ಯಾರ ಸ್ವಾಮಿ ಬಲವಂತ, ಜೋ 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 ಜೋ.
ಶಿವನುತ ಕುಂತಾರ ತನ್ನ ಸ್ವರದಲ್ಲಿ, ಸಂರಕ್ಷಣೆ ಮಾಡ್ಯಾರ ಸರ್ವ ಎಲ್ಲರಿಗೆ, 80 ಕೋಟಿ ಜೀವರಾಶಿಗೆ ಮಾಯಾ ಪ್ರಪಂಚದಾಸಿ ಹಚ್ಚರ ಶಂಭೋಗ, ಜೋ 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 ಜೋ. ಮಾಯಾ ಪ್ರಪಂಚದಾಸಿ ಹಚ್ಚರ ಶಂಭೋಗ, ಜೋ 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 ಜೋ.
ಮಾಯಾ ಪ್ರಪಂಚ ರಾಶಿ ಹಚ್ಚ ಶಂಭೋಗ, ಜೋ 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 ಜೋ. ಮಾಯಾ ಪ್ರಪಂಚ ರಾಶಿ ಹಚ್ಚ ಶಂಭೋಗ, ಜೋ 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 ಜೋ.
3 ತಿಂಗಳಿಗೆ ಮೂಡಿತ್ತು ಪಿಂಡ, 5 ತಿಂಗಳಿಗೆ ತೆಲಿಯಗಿ ದಂಡ, 9 ತಿಂಗಳಿಗೆ ಸಾಸ್ಯ ಬ್ರಹ್ಮಾಂಡ. ಆಗ ಶರಣಂದ ಕೈ ಜೋಡಿಸಿ ಜನ್ಮ ಕುಟ್ಟಿ ಬಂದ್ ಪ್ರಚಂಡ, ಜೋ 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 ಜೋ. ಆಗ ಶರಣಂದ ಕೈ ಜೋಡಿಸಿ ಜನ್ಮ ಕುಟ್ಟಿ ಬಂದ್ ಪ್ರಚಂಡ, ಜೋ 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 ಜೋ.
ಆಗ ಶರಣಂದ ಕೈ ಜೋಡಿಸಿ ಜನ್ಮ ಕುಟಿ ಬಂದ, ಜೋ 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 ಜೋ. ಆಗ ಶರಣಂದ ಚಂಡ ಪ್ರಚಂಡ, ಜೋ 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 ಜೋ.
ಮುಸ್ಕಿನೊಳಗ ಹಾಕಿ ಇಟ್ಟಾರ ಪರಮೇಶ್ವರ, ಅಮೃತ ಹಾಕಿ ಮಾಡಿ ಸಲವೇ ಉದ್ಧಾರ, ಮಖ ಸುದ್ದ ಚೆಲವಿಕೆ ಮಾಡ್ಯಾರ ಚೆದೂರ, ಹೋಪ ತಿದ್ದಿ ತಿಡಿ ಮಾಡ್ಯಾರ ರೂಪ ಸುಂದರ, ಜೋ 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 ಜೋ. ಹೋಪ ತಿದ್ದಿ ತಿಡಿ ಮಾಡ್ಯಾರ ರೂಪ ಸುಂದರ, ಜೋ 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 ಜೋ.
ಒಬ್ಬ ತಿಡಿ ತಿಡಿ ಮಾಡ್ಯಾರ ರೂಪ ಸುಂದರ, ಜೋ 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 ಜೋ. ಒಬ್ಬ ತಿಡಿ ರೂಪ ಸುಂದರ ಜೋ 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 ಜೋ.
9 ತಿಂಗಳ ತುಂಬಿ ತಾಯಿಗ ಕಳಿಗೋಳು ಎದ್ದವ ತಾಯಿ ಬಾಣತಿಗ. ಆತ್ಮದೋಳು ಪಿಂಡ ಹಾಯೇ ಬಿಡುವಾಗ ಶಿಶವು ತಿರುಗಿಸಿ ಬಿಟ್ಟರು ಶಂಕರ ಕಡಿಗ ಜೋ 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 ಜೋ. ಶಿಶವು ತಿರುಗಿಸಿ ಬಿಟ್ಟರು ಶಂಕರ ಕಡಿಗ ಜೋ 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 ಜೋ.
ಶಿಶುವು ತಿರುಗಿಸಿ ಬಿಟ್ಟರು ಶಂಕರ ಕಡಿಗ ಜೋ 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 ಜೋ. ಶಿಶುವು ತಿರುಗಿಸಿ ಬಿಟ್ಟರು ಶಂಕರ ಕಡಿಗ ಜೋ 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 ಜೋ.
ಜನನಿ ಉದ್ರದಲ್ಲಿ ಪುಟಿದು ಕಂದನ ಜನ್ಮಕ ಹುಟ್ಟಿ ಬಂದ ಹಾಗೆ ಉತ್ಪನ್ನ. ನಿಂಗ ಕಟ್ಟಿದರು ಕರಸಿ ಜಂಗಮನ ಸುದ್ದ ಮಾಡ್ಯಾರ ಈ ಬತಿ ದರಸಿ ಕಂದನ ಜೋ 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 ಜೋ. ಸುದ್ದ ಮಾಡ್ಯಾರ ಈ ಬತಿ ದರಸಿ ಕಂದನ ಜೋ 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 ಜೋ.
ಸುದ್ದ ಮಾಡ್ಯಾರೋ ಕಂದನ ಈ ಬತ್ತಿ ದರಸಿ ಜೋ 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 ಜೋ. ಸುದ್ದ ಮಾಡ್ಯಾರೋ ಕಂದನ ಈ ಬತ್ತಿ ದರಸಿ ಜೋ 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 ಜೋ.
ಐದಿನ ಕಂದಾಗ ಐದಸಿ ಮಾಡ್ಯಾರ ಗುರು ಹಿರಿಯರಿ ಕೇಳಿ ಜನ್ಮದ ಹೆಸರ. ತೊಟ್ಟಲನೇ ಮಣಕಿ ಮಾಡ್ಯಾರ ಸಮಾರ. ಬಾರ ದಿನದಲ್ಲಿ ಇಡುವರು ಸಿದ್ಧನ ತೊಟ್ಟಿಲ ಜೋ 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 ಜೋ. ಬಾರ ದಿನದಲ್ಲಿ ಇಡುವರು ಸಿದ್ಧನ ತೊಟ್ಟಿಲ ಜೋ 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 ಜೋ.
ಬಾರ ದಿನದಲ್ಲಿ ಇಡುವರು ಸಿದ್ಧನ ತೊಟ್ಟಿಲ ಜೋ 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 ಜೋ. ಬಾರ ದಿನದಲ್ಲಿ ಇಡುವರು ಸಿದ್ಧನ ತೊಟ್ಟಿಲ ಜೋ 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 ಜೋ.
ನಾಲ್ಕ ಮೂಲಿಗೆ ನಾಲ್ಕು ಕುಸುರದ ಕಾಲ ಸಂಗಟ ಕೊಟ್ಟರ ಬೆಳ್ಳಿ ಬಟ್ಟಲ. ಕೊಳವುತ್ತ ಹೊಂಟರ ಸರವ ಬಳಗೆಲ್ಲ ಕೊಟ್ಟು ಕಳವುತ್ತ ಹೊಂಟರ ತಾಯಿ ಮಲ್ಲ ಮಗ ಜೋ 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 ಜೋ. ಕೊಟ್ಟು ಕಳವುತ್ತ ಹೊಂಟರ ದೇವ ಮಲ್ಲ ಮಗ ಜೋ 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 ಜೋ.
ಕೊಟ್ಟು ಕಳವುತ್ತ ಹೊಂಟರ ದೇವ ಮಲ್ಲಮಗ ಜೋ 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 ಜೋ. ಕೊಟ್ಟು ಕಳವುತ್ತ ಹೊಂಟರ ದೇವ ಮಲ್ಲಮಗ ಜೋ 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 ಜೋ.
ಸಿದ್ಧ ಹೊಂಟರ ತನ್ನ ಪಟ್ಟಣಕಾರದ ಬೀದಿದಾಗ ರಾಜ ಮೆರಕೋತ ಅಷ್ಟು ಐಶ್ವರ್ಯದಿಂದ ಸಂಭ್ರಮದಿಂದ ಸಕರಿ ಹಂಚುತ್ತ ಹೊಂಟರ ಬಾಜರ ಗೊಂಟ ಜೋ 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 ಜೋ. ಸಕರಿ ಹಂಚುತ್ತ ಹೊಂಟರ ಬಾಜರ ಗೊಂಟ ಜೋ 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 ಜೋ.
ಸಕರಿ ಹಂಚುತ್ತ ಹೊಂಟರ ಬಾಜರ ಗೊಂಟ ಜೋ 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 ಜೋ. ಸಕರಿ ಹಂಚುತ್ತ ಹೊಂಟರ ಬಾಜರ ಗೊಂಟ ಜೋ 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 ಜೋ.